ಆಸೀನರಾಗಿರುವಂತಹ ಎಲ್ಲ ಕುಲ ಬಂಧುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಪಂಚ ಗ್ರಾಮಸ್ಥರೇ, ಇವತ್ತು ಏನು ಇವತ್ತು ಕೆಂಪೇಗೌಡರ ಯುವ ವೇದಿಕೆ ವತಿಯಿಂದ ಸಭೆಯನ್ನ ಆಯೋಜನೆ ಮಾಡಿದೆ. ನಾಮಫಲಕವನ್ನ ಕಿತ್ತಾಕಿದ್ದಾರೆ ಅಂತ ಯಾರೋ ಕಿಡಿಗೇಡಿ ಕಿತ್ತಾಕಿದ್ದಕ್ಕೆ ಇವತ್ತು ಒಂದಷ್ಟು ಸಂಘಟನೆ ಆಗಿದ್ದು, ಒಂದ್ ರೀತಿಲಿ ಆ ವ್ಯಕ್ತಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಇಲ್ಲ ಅಂದಿದ್ರೆ ನಾವು ಇಷ್ಟು ಜನ ಒಗ್ಗಟ್ಟಾಯ್ತಾ ಇರ್ಲಿಲ್ಲ, ಸೇರ್ತಾ ಇರ್ಲಿಲ್ಲ. ಒಗ್ಗಟ್ಟಿಗೆ ಕಾರಣಕರ್ತನಾದಂತವ್ರಿಗೆ ಒಂದು ಅಭಿನಂದನೆ, ಜೊತೆಗೆ ಒಂದು ಚೀಮಾರಿನುವೆ. ಯಾಕಂದ್ರೆ ಯಾವುದೇ ವ್ಯಕ್ತಿಯಾಗ್ಲಿ, ಯಾವುದೇ ಜನಾಂಗದ ನಾಯಕರನ್ನಾಗ್ಲಿ, ಯಾವುದೇ ಸಮಾಜದ ಪುತ್ಥಳಿಗಳನ್ನಾಗ್ಲಿ ಕೀಳುವಂಥದ್ದು ಅವಿವೇಕಿಗಳ ಕೆಲಸ. ಆ ಅವಿವೇಕಿ ಕೆಲಸವನ್ನ ಮಾಡದಂತವನು ನಿಜವಾಗ್ಲೂ ಅವನು ಅವಿವೇಕಿನೇ. ಅವಿವೇಕಿ ಆಗಿಲ್ಲ ಅಂದ್ರೆ, ತಿಳುವಳಿಕೆ ಜ್ಞಾನ ಇದ್ದಿದ್ರೆ ಒಂದು ನಾಮಫಲಕವನ್ನ ಕಿತ್ತಾಕಕ್ ಹೋಯ್ತಾ ಇರ್ಲಿಲ್ಲ. ಆ ನಾಮಫಲಕ ಅವನ್ ತಲೆ ಮೇಲೆ ಇರ್ಲಿಲ್ಲ, ಇಲ್ಲ ಅವ್ನಿಗೇನ್ ತೊಂದ್ರೆ ಕೊಡ್ತಾ ಇರ್ಲಿಲ್ಲ. ಒಂದ್ ಪಕ್ಷ ಅವನ್ ತೊಂದ್ರೆ ಕೊಟ್ಟಿದೆ ಅನ್ನೋದಾಗಿದ್ರು ಕೂಡ ಗ್ರಾಮದ ಜನರನ್ನ ಸೇರಿಸಿ, ನನ್ಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಈ ಬೋರ್ಡ್ ಇಂದ, ಈ ಗ್ರಾಮದ ಜನರು ನನ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತನಾದ್ರೂ ಕೇಳ್ಬೋದಾಗಿತ್ತು. ಈ ಗ್ರಾಮದಲ್ಲಿ ಒಂದೇ ವರ್ಗದ ಜನನೂ ಇಲ್ಲ, ಅನೇಕ ವರ್ಗದ ಜನ ಇರೋದ್ರಿಂದ ಒಂದಷ್ಟು ಮಂದಿಗಳ ಜೊತೆಲಿ ಕೂತು ಚರ್ಚೆ ಮಾಡಕ್ಕೂ ಅವಕಾಶ ಇತ್ತು. ಅವನು ರಾತ್ರೋರಾತ್ರಿ ಏಕಾಏಕಿ ನಾಮಕವಲ್ ನಾಮಫಲಕವನ್ನ ಕಿತ್ತಾಕುವಂಥದ್ದು ಅವನ ಸಣ್ಣತನವನ್ನ ಮೆರೆದಿದ್ದು ಅದು. ಅವನು ನಿಜವಾಗ್ಲೂ ವಿವೇಕಿ ಆಗಿದ್ದಿದ್ರೆ ಒಂದಷ್ಟು ಜನರುಗಳ ಜೊತೆಲಿ ಚರ್ಚೆ ಮಾಡೋನು, ಈ ನಾಮಫಲಕದಿಂದ ಅಳವಡಿಸಿರೋದ್ರಿಂದ ನಮ್ಗೆ ತೊಂದರೆ ಆಗ್ತದೆ ಅಂತ ಅನ್ನೋದಾದ್ರೂ ಹೇಳ್ಕೊಬೇಕಾಯ್ತು. ಅದು ಯಾವುದೂ ಮಾಡದೆ ನಾಮಫಲಕವನ್ನ ಕಿತ್ತಾಕ್ದಂಥದ್ದು ನಿಜವಾಗ್ಲೂ ಖಂಡನೀಯವಾದಂಥದ್ದು, ಖಂಡಿಸ್ಬೇಕಾದಂಥದ್ದು. ಇದು ಒಂದು ಸಮಾಜದ ಕೆಲಸ ಅಲ್ಲ. ಈ ಗ್ರಾಮದಲ್ಲಿ ಬೇರೆ ಅನ್ಯ ಕೋಮಿನವರು ಕೂಡ ಇದನ್ನ ಖಂಡಿಸ್ಬೇಕಾಗಿರುವಂಥದ್ದು. ಇವತ್ತು ಕೆಂಪೇಗೌಡರ ನಾಮಫಲಕವನ್ನ ಕಿತ್ತಾಕ್ತವ್ರು ಇನ್ನು ಬೇರೆ ಸಮುದಾಯದ ನಾಮಫಲಕಗಳನ್ನ ಕಿತ್ತಾಕಲ್ಲ ಅನ್ನಂತ ಭರವಸೆ, ನಂಬಿಕೆ ಉಳಿಯಲ್ಲ. ಅದಕ್ಕೋಸ್ಕರನಾದ್ರೂ ಬೇರೆ ಸಮಾಜದವರು ಕೂಡ ಇಂಥ ವಿಚಾರಗಳು ಕಂಡಾಗ ಇದು ನನ್ನ ಸಮಾಜಕ್ಕೆ ಸೇರದ್ದಲ್ಲ, ಬೇರೆ ಸಮಾಜಕ್ಕೆ ಸೇರಿದ್ದು ಅನ್ನೋ ಭಾವನೆಯಿಂದನೇ ಇವತ್ತು ರಾಜ್ಯದಲ್ಲಿ ಅನೇಕ ಕಡೆ ನಾಮಫಲಕಗಳು, ಫ್ಲೆಕ್ಸ್ಗಳು ಕಿತ್ತಂತಹ ಸಂದರ್ಭದಲ್ಲಿ ಉದ್ವೇಗಕ್ಕೆ ಒಳಗಾಗಿ ಅನ್ಯ ಕೋಮುಗಳ ನಡುವೆ ಘರ್ಷಣೆಗಳು ನಡೀತಾ ಇರುವಂತದ್ದು. ಆ ಘರ್ಷಣೆಗಳಿಗೆ ಅವಕಾಶ ಆಗ್ಬಾರ್ದು. ಈ ವೇದಿಕೆ ಒಂದು ಮಾರ್ಗದರ್ಶನದ ವೇದಿಕೆಯಾಗಿ ಪರಿಣಮಿಸಬೇಕು. ಇದು ಒಂದು ಸಮಾಜದ ದೃಷ್ಟಿಯಿಂದ ಮೈಸೂರು ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರದ ರೀತಿಯಲ್ಲಿ ಈ ಒಕ್ಕಲಿಗ ಸಮಾಜ ನಡ್ಕಂತು ಅನ್ನೋಂತ ಮಾಹಿತಿನೂ ಕೂಡ ರವಾನೆ ಆಗ್ಬೇಕು ಈ ವೇದಿಕೆಯ ಮುಖಾಂತರ. ಈಗ ಅನೇಕ ಜನರು ಒಂದು ಸಮಿತಿ ರಚನೆ ಮಾಡೋದಕ್ಕೆ ಹೆಸರುಗಳನ್ನ ಕೊಟ್ಟಿದ್ದೀರಿ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಯಾಕೆಂದ್ರೆ ಒಂದು ಪುತ್ಥಳಿ ಮಾಡ್ಸೋದಕ್ಕೆ ಮತ್ತು ಅದರಲ್ಲಿ ಆ ವೃತ್ತವನ್ನ ನಿರ್ಮಾಣ ಮಾಡಕ್ಕೆ ಇನ್ನೂ ಒಂದಷ್ಟು ಮಂದಿ ಕೈ ಜೋಡಿಸಿದ್ರೆ ಅದು ಉತ್ತಮವಾದಂತ ವೃತ್ತ ಆಗುತ್ತೆ. ಉತ್ತಮವಾದಂತ ಒಂದು ಬೇರೆ ಗ್ರಾಮಗಳಿಗೂ ಒಂದು ಮಾಹಿತಿ ರವಾನೆ ಆಗಕ್ಕೆ ಅಂಚೆ ಗ್ರಾಮಸ್ಥರು ಒಗ್ಗಟ್ಟಾಗಿ ಇಲ್ಲಿ ಬರ್ಸದಷ್ಟೇ ಅಲ್ಲ, ನಿಮ್ಮ ಗ್ರಾಮದ ಮನೆಗೊಬ್ರು ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಜೊತೆಗೆ ಆ ವ್ಯಕ್ತಿ ಯಾರ ಆಗಿರ್ಲಿ, ನನ್ನಿಂದ ತಪ್ಪಾಗಿದೆ ಅನ್ನೋದಾದ್ರೆ ಆ ಈ ಸಮಾಜದ ಜನರ ಮುಂದೆ ಬಂದು ನನ್ನಿಂದ ತಪ್ಪಾಗಿದೆ ಅನ್ನುವಂತ ಮಾತುಗಳನ್ನ ಆಡೋದಾದ್ರೆ ಅವನನ್ನ ನಾವು ಕೂಡ ಕ್ಷಮಿಸೋಣ ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಆ ವ್ಯಕ್ತಿಯೇ ಸೂಕ್ತವಾದ ಜಾಗದಲ್ಲಿ ನಾಮಫಲಕವನ್ನ ಸ್ವತಃ ಖರ್ಚಲ್ಲಿ ನಿರ್ಮಿಸಿಕೊಡ್ಲಿ. ಆ ಮೂಲಕ ಪ್ರತಿಯೊಂದು ಪುತ್ಥಳಿಗಳಿಗೆ ಗೌರವಿಸ್ತೀನಿ ನಾನು. ಇನ್ನು ಮುಂದೆ ಯಾವುದೇ ಜನಾಂಗದ ಬೋರ್ಡ್ಗಳನ್ನಾಗ್ಲಿ ಕೀಳಲ್ಲ ಅನ್ನೋಂಥದ್ದನ್ನ ಸಾರ್ವಜನಿಕವಾಗಿ ಹೇಳಿ ಆ ವ್ಯಕ್ತಿ ತೆರಳೋದಾದ್ರೆ ನಾವು ನೀವು ಎಲ್ಲ ಕ್ಷಮಿಸುವಂತ ದೊಡ್ಡ ಗುಣವನ್ನ ಮೆರೆಯೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಿಮ್ಮ ಆಜ್ಞೆಯಂತೆ ನನ್ನ ನಡೆ.